ಆ ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ ನಿಮ್ಮ ಧ್ಯಾನ ಮಾಡುವೇನ. ಹ
ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ
ಹ ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ ನಿಮ್ಮ ಧ್ಯಾನ ಮಾಡುವೇನ.
ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ ನಿಮ್ಮ ಧ್ಯಾನ ಮಾಡುವೇನ,
ಧ್ಯಾನ ಮಾಡುವೇನ ಇರಲಂತ ಕರುಣ,
ಧ್ಯಾನ ಮಾಡುವೇನ ಇರಲಂತ ಕರುಣ,
ಧ್ಯಾನ ಮಾಡುವೇನ ಇರಲಂತ ಕರುಣ.
ಧ್ಯಾನ ಮಾಡುವೇನ ಇರಲಂತ ಕರುಣ,
ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ ನಿಮ್ಮ ಧ್ಯಾನ ಮಾಡುವೇನ.
ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ ನಿಮ್ಮ ಧ್ಯಾನ ಮಾಡುವೇನ.
ಹಾ ಕರಿ ಕಣ್ಣಿನ ತೆಂಗಿನಕಾಯಿ ಗೊನೆ ಮುರಿದ ಬಾಳೆಹಣ್ಣ,
ಕರಿ ಕಣ್ಣಿನ ತೆಂಗಿನಕಾಯಿ ಮನೆ ಮುರಿದ ಬಾಳೆಹಣ್ಣ,
ಕರಿ ಕಣ್ಣಿನ ತೆಂಗಿನಕಾಯಿ ಗೊನೆ ಮುರಿದ ಬಾಳೆಹಣ್ಣ.
ಕರಿ ಕಣ್ಣಿನ ತೆಂಗಿನಕಾಯಿ ಮನೆ ಮುರಿದ ಬಾಳೆಹಣ್ಣ,
ಹಾ ಕರಕಿ ಪತ್ತರಿ ಹೂವ ತರಸಿ ಮಾಡುವೆ ಸೇವಾ,
ಕರಗಿ ಪತರಿ ಹೂವ ತರಸಿ ಮಾಡುವೆ ಶಿವ,
ಕರಕಿ ಪತ್ತರಿ ಹೂವ ತರಸಿ ಮಾಡುವೆ ಸೇವಾ.
ಕರಗಿ ಪತರಿ ಹೂವ ತರಸಿ ಮಾಡುವೆ ಶಿವ.
ಹಾ ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ ನಿಮ್ಮ ಧ್ಯಾನ ಮಾಡುವೇನ. ಹಾ
ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ ನಿಮ್ಮ ಧ್ಯಾನ ಮಾಡುವೇನ.
ಆರಂಭ ನಡೆಸೇವ್ರಿ ಸಂಗ್ಯಾ ಬಾಳೆವನ, ಹಾ
ಆರಂಭ ನಡೆಸೇವ್ರಿ ಸಂಘ ಬಳವನ,
ಆರಂಭ ನಡೆಸೇವ್ರಿ ಸಂಗ್ಯಾ ಬಾಳೆವನ,
ಆರಂಭ ನಡೆಸೇವ್ರಿ ಸಂಘ ಬಳವನ,
ಸಂಗ್ಯಾ ಬಾಳೆವನ ಇರಲಂತ ಕರುಣ,
ಸಂಘ ಬಳವನ ಇರಲಂತ ಕರುಣ,
ಸಂಗ್ಯಾ ಬಾಳೆವನ ಇರಲಂತ ಕರುಣ.
ಸಂಘ ಬಳವನ ಇರಲಂತ ಕರುಣ.
ಹಾ ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ ನಿಮ್ಮ ಧ್ಯಾನ ಮಾಡುವೇನ.
ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ ನಿಮ್ಮ ಧ್ಯಾನ ಮಾಡುವೇನ.
ದೇಶಕ್ಕಧಿಕವಾದ ವಾಸುಳ ಮುರಗೋಡ,
ದೇಶ ಕವಿಕವಲ್ಲ ವಾಸುಳ ಮುರಗೋಡ,
ದೇಶಕ್ಕಧಿಕವಾದ ವಾಸುಳ ಮುರಗೋಡ,
ದೇಶ ಕವಿಕವಲ್ಲ ವಾಸುಳ ಮುರಗೋಡ,
ಮುರಗೋಡ ದೈವೆಲ್ಲ ಇರಲಂತ ಕರುಣ.
ಮುರಗೋಡ ದೈವೆಲ್ಲ ಇರಲಂತ ಕರುಣ,
ಮುರಗೋಡ ದೈವೆಲ್ಲ ಇರಲಂತ ಕರುಣ.
ಮುರಗೋಡ ದೈವೆಲ್ಲ ಇರಲಂತ ಕರುಣ.
ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ ನಿಮ್ಮ ಧ್ಯಾನ ಮಾಡುವೇನ.
ಗಜವದನ ನಿಮ್ಮ ಧ್ಯಾನ ಮಾಡುವೇನ, ಗಜವದನ ನಿಮ್ಮ ಧ್ಯಾನ ಮಾಡುವೇನ.
ಆ ಕುಂತೀರು ಜನ ಗಲ್ಗಲ್ಲ ಮಾಡಬ್ಯಾಡ್ರಿ ಗೋಲ, ಕುಂತೀರು ಜನ ಗಲ್ ಗಲ್ಲ ಮಾಡಬ್ಯಾಡ್ರಿ ಗೋಲ. ನಿಮ್ಮನ್ನ ನೋಡಿ ನಿಮ್ಮನ್ನ ನೋಡಿ ನಾಚಿ ನಾವು ನಿಂತೇವಲ್ಲ.
ನಿಮ್ಮ ನೋಡಿ ಹುಡುಗರು ನೋಡಿ
ನಿಮ್ಮನ್ನ ನೋಡಿ ನಿಮ್ಮನ್ನ ನೋಡಿ ಹುಡುಗರು ನೋಡಿ ನಾಚಿ ನಾವು ನಿಂತೇವಲ್ಲ.
ನಿಮ್ಮ ನೋಡಿ ಹುಡುಗರು ನೋಡಿ
ಹೆಣ್ಣು ಗಂಡು ಸಭಾ ಕೂಡೈತಿ ಮೊದಲ ಒಡೆ ಬರತಿ. ಹೆಣ್ಣು ಗಂಡು ಸಭಾ ಕೂಡೈತಿ ಮೊದಲ ಒಡೆ ಬರತಿ. ನಮ್ಮ ಮ್ಯಾಲ ಹುಡುಗರ ಮ್ಯಾಲ ಇರಲು ನಿಮ್ಮ ಪ್ರೀತಿಯನ.
ನಮ್ಮ ಮ್ಯಾಲ ಹುಡುಗರ ಮ್ಯಾಲ ಪ್ರೀತಿಯನ,
ನಮ್ಮ ಮ್ಯಾಲ ಹುಡುಗರ ಮ್ಯಾಲ ಇರಲು ನಿಮ್ಮ ಪ್ರೀತಿಯನ.
ನಮ್ಮ ಮ್ಯಾಲ ಹುಡುಗರ ಮ್ಯಾಲ
ದೇಶದೋರು ಶಪುರ ಶಟಿನಾಳ ಶಂಕರನ ದರ್ಯದಿಂದ. ದೇಶದೋರು ಶಪುರ ಶಟಿನಾಳ ಶಂಕರನ ದರ್ಯದಿಂದ. ಅವರ ಚರುಣಕ ಅವರ ಚರುಣಕ ಎಡವಿ ನಾವು ನಿಂತೇವಲ್ಲ.
ಅವರ ಕರುಣಕ ಅವರ ಕರುಣಕ ನಾವು ಬಿಟ್ಟೆವಲ್ಲ.
ಅವರ ಚರುಣಕ ಅವರ ಚರುಣಕ ಎಡವಿ ನಾವು ನಿಂತೇವಲ್ಲ.
ಅವರ ಕರುಣಕ ಅವರ ಕರುಣಕ ನಾವು ಬಿಟ್ಟೆವಲ್ಲ.
ಹಾ ಆ ಬಳ ಹೋಗಿದಾನೋ ಎಣ್ಣಗಲಿ ಎಷ್ಟಂತ ಹುಡಕಲಿ. ಬಳ ಹೋಗಿದಾನೋ ಎಣ್ಣಗಲಿ ಎಷ್ಟಂತ ಹುಡಕಲಿ. ಎಣ್ಣ ಜೀವದ ಗೆಳೆಯ ಎಣ್ಣ ಪ್ರೇಮದ ಗೆಳೆಯ ಬಾಳ ಹೋಗ್ಯಾನ ಎಣ್ಣಗಲಿ.
ಎನ್ನ ಜೀವದ ಗೆಳೆಯ, ಎನ್ನ ಜೀವದ ಗೆಳೆಯ ಬಾಳ ಹೋಗ್ಯಾನ ಎಣ್ಣಗಲೆ.
ಗೆಳೆಯ ಎಣ್ಣ ಪ್ರೇಮದ ಗೆಳೆಯ ಬಾಳ ಹೋಗ್ಯಾನ ಎಣ್ಣಗಲಿ.
ಎನ್ನ ಜೀವದ ಗೆಳೆಯ, ಎನ್ನ ಜೀವದ ಗೆಳೆಯ ಬಾಳ
ಬಿಟ್ಟ ಹೋಗತಿದ್ದಿಲ್ಲ ಎಲ್ಲೆಲ್ಲಿ ಹೋದರ ಹಿಂಬಾಲಿ. ಬಿಟ್ಟ ಹೋಗತಿದ್ದಿಲ್ಲ ಎಲ್ಲೆಲ್ಲಿ ಹೋದರ ಹಿಂಬಾಲಿ. ದಿನ ಬಂದ ಗೆಳೆಯ ಬಂದ ಕುಂಡ್ರಾಮು ನಮ್ಮ ಮನೆಯಾಗ.
ದಿನ ಬಂದ ದಿನ ಬಂದ ನಮ್ಮ ಮನೆಯಾಗ,
ದಿನ ದಿನ ಬಂದ ಗೆಳೆಯ ಬಂದ ಕುಂಡ್ರಾಮು ನಮ್ಮ ಮನೆಯಾಗ.
ದಿನ ಬಂದ ಗೆಳೆಯ ಬಂದ ನಮ್ಮ ಮನೆಯಾಗ.
ಬಿಟ್ಟ ಹೋಗತಿದ್ದಿಲ್ಲ ಎಲ್ಲೆಲ್ಲಿ ಹೋದರ ಹಿಂಬಾಲಿ. ಬಿಟ್ಟ ಹೋಗತಿದ್ದಿಲ್ಲ ಎಲ್ಲೆಲ್ಲಿ ಹೋದರ ಹಿಂಬಾಲಿ. ದಿನ ಬಂದ ಗೆಳೆಯ ಬಂದ ಕುಂಡ್ರಾಮು ನಮ್ಮ ಮನೆಯಾಗ.
ದಿನ ಬಂದ ದಿನ ಬಂದ ನಮ್ಮ ಮನೆಯಾಗ.
ದಿನ ಹೋಗತ್ತಿತ್ತು ಪ್ಯಾಟಿ ಕೂಟಿಲಿ ಬಾಳ ಅವಸರದಿ. ಹೋಗತ್ತಿತ್ತು ಪ್ಯಾಟಿ ಕೂಟಿಲಿ ಬಾಳ ಅವಸರದಿ. ದೂರ ಹಚ್ಚಿ ಸ್ವರ ಎತ್ತಿ ಹಾಡು ದಪ್ಪಿನ ಮ್ಯಾಲಾರ. ಸ್ವರ ಎತ್ತಿ ದೂರ ಹಚ್ಚಿ ಸ್ವರ ಎತ್ತಿ ಹಾಡು ದಪ್ಪಿನ ಮ್ಯಾಲಾರ.
ಹಚ್ಚಿ.
ಓಹೋ, ನನ್ ಜೀವನ ಗೆಳೆಯ ಬಾಳ ಹುಡ್ಕಾಡಕತ್ತು. ನಾ ಐದಾರು ದಿವಸ ಆತು, ನಾ ಐದಾರು ದಿವಸ ಆತು. ಯಾಪ್ರಪ್ಪ. ಓಹೋ, ನನ್ ಜೀವನ ಗೆಳೆಯ ಬಾಳ ಹುಡ್ಕಾಡಕತ್ತು. ನಾ ಐದಾರು ದಿವಸ ಆತು. ಅವನ್ ಭೇಟಿ ನನಗಿಲ್ಲ, ನನ್ ಭೇಟಿ ಅವಂಗಿಲ್ಲ. ಎಷ್ಟು ಹುಡುಕಿದ್ರು ನನ್ನ ಜೀವನ ಗೆಳೆಯ ಬಾಳ ಸಿಗಲ್ಲ. ಹೋ, ಈ ದಾರಿಯಲ್ಲಿ ಯಾರೋ ಬರಂತ ಕಾಣತಿದ್ದೆ, ಅವ್ರ ಕರೆದು ವಿಚಾರ ಮಾಡಿರಾತು.
ಹಾ,
ಏನಪ್ಪಾ ಗುರುರಾಜನ ಇತ್ತ ಬರಂತರಾಗಿ?
ಯಾರು ಸಂಗಣ್ಣನ್ರಿ?
ಹಾ, ನಾವು ಬರೋಣ.
ನಮಸ್ಕಾರ ರೀ ಸಂಗಣ್ಣ.
ನಮಸ್ಕಾರ ರೀ ಗುರುಜನ.
ಯಾಕಪ್ಪ ಸಂಗಣ್ಣ?
ಏನಪ್ಪಾ ಗುರುಜನ, ನನ್ ಜೀವನ ಗೆಳೆಯ ಬಾಳನ ಹೋಗಿ ಇಂದಿಗೆ ಐದಾರು ದಿವಸ ಆತು.
ಹಾ ಹಾ ಆಗಿರ್ಬೋದು.
ನಾವು ಹುಡ್ಕಾಡ್ಕತ್ತು ಮೂರ್ನಾಲ್ಕು ದಿವಸ ಆತು.
ಹಾ ಆಯ್ತು,
ನನ್ ಭೇಟಿ ಅವಂಗಿಲ್ಲ, ಅವನ್ ಭೇಟಿ ನನಗಿಲ್ಲ.
ನಿನಗಿಲ್ಲ,
ಎಷ್ಟು ಹುಡುಕಿದ್ರು ನನ್ ಜೀವನ ಗೆಳೆಯ ಬಾಳನ ಸಿಗುವಲ್ಲ.
ಸಿಗುವಲ್ಲ.
ನಿಮಗೆ ಏನಾರು ಭೇಟಿ ಆಗಿದೆ ಅಂತ ಹೇಳಿ ಕೇಳ್ತಾ ನೋಡ್ರಿ ಅಣ್ಣ.
ಏನ್ಪಾ ಸಂಗಣ್ಣ, ನಿನ್ನ ಜೀವನದ ಬಾಳಣ್ಣ ನನಗೇನು ಭೇಟಿಯಾಗಿಲ್ಲ.
ಹಾ ಹಾ,
ಅಕಸ್ಮಾತ್ ನನಗೆ ಭೇಟಿ ಆದ್ರೆ ಸಂಗಣ್ಣ ಕಳಿಸ್ಕೊಡ್ತಾನೆ ಇರುವಂತ ಮೆಟ್ಟವಲ್ಲಿ.
ಏನಪ್ಪಾ ಗುರುಜನ, ಇಲ್ಲೇ ಪ್ಯಾಟ್ ಕುಟ್ ಚಿನ್ನಾಲ್ ಕಟ್ಟಿಗೆ ಇರ್ತಾನ ನೋಡಪ್ಪ ಅಣ್ಣ.
ಹಾ, ಅಲ್ಲೇ ಇರ್ತೀಯಲ್ಲ, ನನಗೆ ಭೇಟಿ ಆದ್ರೆ ಕಳಿಸ್ಕೊಡ್ತಾನೆ, ಹೋಗಿ ಬರುವಂತ ನಾನು.
ಹಾ, ಇಲ್ಲೇ ಇರ್ತಾನಣ್ಣ. ಹಾ, ಕಳಿಸ್ಕೊಡು ಅಂತ ನಾಗರಣ್ಣ.
ಹಾ, ಎಲ್ಲಿ ಹುಡಕಲೆವನ ಜೀವದ ಗೆಳೆಯನೆಲ್ಲಿ ಹುಡಕಲೆವನ ಜೀವದ
ಕಲವನ
ಆ ಎಲ್ಲಿ ಹುಡಕಲೆವನ ಜೀವದ ಗೆಳೆಯನೆಲ್ಲಿ ಹುಡಕಲೆವನ. ಹಲ ಹಲ ಸಂಗಪ್ಪ ನನ್ನ ಗೆಳೆಯ ಬಂಗಾರದಂತವ, ಸಂಗಪ್ಪ ನನ್ನ ಗೆಳೆಯ ಬಂಗಾರದಂತವ, ಎಲ್ಲಿ ಹುಡಕಲೆವನ ಜೀವದ ಗೆಳೆಯನೆಲ್ಲಿ ಹುಡಕಲೆವನ ಜೀವದ ಹಾ ಹಾ ಅವ ನಮ್ಮ ಗೆಳಿತನ ನಿಲ್ಲವಲ್ಲದೋ ಮನ, ಅವ ನಮ್ಮ ಗೆಳಿತನ ನಿಲ್ಲವಲ್ಲದೋ ಮನ, ಎಲ್ಲಿ ಹುಡಕಲೆವನ ಜೀವದ ಗೆಳೆಯನೆಲ್ಲಿ ಹುಡಕಲೆವನ ಜೀವದ.
ಹೇ ಬಸವಣ್ಣ ನಿಮ್ಮ ಧ್ಯಾನ ನೆಮ್ಮದಿ ಮಾಡುವೆ, ಬಸವಣ್ಣ ನಿಮ್ಮ ಧ್ಯಾನ ನೆಮ್ಮದಿ ಮಾಡುವೆ. ಎಲ್ಲಿ ಹೋದ ಕಲೆವನ ಜೀವದ ಗೆಳೆಯನೆಲ್ಲಿ ಹೋದ ಕಲೆವನ ಜೀವದ ಗೆಳೆಯ.
ಓಹೋ, ನನ್ನ ಜೀವದ ಸಂಘನ ಹೋಗಿ ಇವತ್ತಿಗೆ 5-6 ದಿವಸವಾತು. ನಾ ಹುಡುಕ್ಯಾಡ ಕತ್ತಿ 3-4 ದಿವಸವಾತು. ನನ್ನ ಭೇಟಿ ಅವನಿಗಿಲ್ಲ, ಅವನ ಭೇಟಿ ನನಗಿಲ್ಲ. ಎಷ್ಟು ಹುಡುಕಿದ್ರು ನನ್ನ ಜೀವಗಳ ಸಂಘನ ಸಿಗುವಲ್ಲ. ಓಹೋ, ಈ ದಾರಿಯಲ್ಲಿ ಯಾರೋ ಬರುವಂತೆ ಕಾಣುತ್ತದೆ, ಅವರಾರು ಕರೆದು ವಿಚಾರ ಮಾಡೋಣ. ಏನಪ್ಪಾ ಗುರುವಚನ ಈ ಕಡೆ ಬರುವಂತರಾಗ್ರಿ?
ಯಾರು ಬಾಳಣ್ಣ?
ನಾನ ಬರೀ ಗುರುವಚನ.
ನಮಸ್ಕಾರ ರೀ ಬಾಳಣ್ಣ.
ನಮಸ್ಕಾರ ರೀ ಗುರುವಚನ.
ಯಾಕಪ್ಪ ಬಾಳಣ್ಣ?
ಏನಪ್ಪಾ ಗುರುವಚನ, ನನ್ನ ಜೀವನದ ಸಂಘನ ಹೋಗಿ ಇವತ್ತಿಗೆ 5-6 ದಿವಸವಾತು.
ಹಾ, ಹೋಗಿ ಆಗಿರ್ಬಹುದು.
ನಾ ಹುಡುಕ್ಯಾಡ ಕತ್ತಿ 3-4 ದಿವಸ ಆತ್ರಿ.
ಹಾ, ಆಯ್ತು.
ಅವನ ಭೇಟಿ ನನಗಿಲ್ರಿ, ನನ್ನ ಭೇಟಿ ಅವನಿಗಿಲ್ರಿ.
ಇಲ್ಲ ಇಲ್ಲ.
ಎಷ್ಟು ಹುಡುಕಿದ್ರು ನನ್ನ ಜೀವಕ್ಕೆ ಸಂಘನ ಸಿಗುವಲ್ರಿ.
ಹಾ ಹಾ,
ನಿಮಗೇನಾರು ಭೇಟಿ ಆಯ್ತನ್ರಿ ಗುರುವಚನ?
ಏನ್ಪಾ ಬಾಳಣ್ಣ, ನಿನ್ನ ಹುಡುಕೊಂತ ಅವ, ಅವನು ಹುಡುಕೊಂತ ನೀನು, ಇದೇಗ ನಿನ್ನ ಹುಡುಕೊಂತ ನಿನ್ನ ಜೀವನಗಳ ಸಂಗಡ ಬಂದಿದ್ ನೋಡು.
ಹಾ ಹಾ, ಹೌದೇನ್ರಿ ಗುರುವಾಜನ?
ಯಾಕಡೆ ಬಂದ
ಯಾಕಡೆ ಹೋದ್ರಿ ಗುರುವಾಜನ?
ಏನ್ಪಾ ಬಾಳಣ್ಣ, ಈಗ ಸದ್ಯ ನೀ ಪ್ಯಾಟಿ ಕೊಟ್ಟು ಸಿನಿಮಾಲ್ ಗಟ್ಟಿಗೆ ಹೋದ್ರ ನಿನ್ನ ಜೀವನಗಳ ಸಂಘನಲ್ಲಿ ಸಿಗ್ತಾನ ನೋಡು.
ಹಾ, ಅಲ್ಲಿ ಹೋದ್ರೆ ಸಿಗ್ತಾನಲ್ರಿ ಗುರುವಾಜನ?
ಅಲ್ಲಿ ಹೋದ್ರೆ ನಕ್ಕಿ ಸಿಗ್ತಾನ ನೋಡು.
ಆತ್ ಹೋಗ್ರಿ ಜನ, ಹೋಗಿ ಬರ್ತಾನೆ ಗುರು.
ಹೋಗಿ ಬರುವಂತವ್ರ.
ಹಲೋ, ದಯವಿಟ್ಟು ಈ ಬಾಕ್ಸ್ ಅಂತ ನಿಂತ ಜನ ಒಂದ್ ಸ್ವಲ್ಪ ಕುಂತ್ಕೊಂಡ್ರ ಕುಂತ್ಕೋರಿಪ್ಪ, ಹಿಂದ್ಯಾರ ಕಾಣುವತ್ತ ಒಂದ್ ಸ್ವಲ್ಪ ತೊಂದ್ರೆ ಆಗತ್ತತೆ. ಒಂದ್ ಸ್ವಲ್ಪ ಕುಂತ್ಕೊಂಡ್ರ ಕುಂತ್ಕೋರಿ, ಅಲ್ಲಿ ಹಿಂದ್ಯಾರ ಕಾಣತ್ತ ಅಂತ ಹೇಳ್ತಾರ.
ಹಾ,
ರಾಮ್ ರಾಮ್ ಬಾಳಣ್ಣ.
ರಾಮ್ ರಾಮ್ ಸಂಗನ.
ಅಲ್ಲಿ ಹೋಗ್ ಗೆಳೆಯ, ಇಷ್ಟು ದಿವಸ ಬಂದು ಎಲ್ಲಿದ್ದು?
ಅಲ್ಲೋ ಮಿತ್ರ, ಇಷ್ಟು ದಿವಸ ಬಂದು ಎಲ್ಲಿ ಹೋಗಿದೆ ಅಂತ ಕೇಳ್ತಲ್ಲ ಮಿತ್ರ.
ಹಾ ಹಾ
ನಾ ನೋಡಿದ್ರೆ ಬಡವ, ನಾ ದುಡ್ಲಾರ ನನ್ನ ಹೆಂಡತಿ ಮಕ್ಕಳು ಕೂಳು ಕಾಣೋದಿಲ್ಲ.
ಹಾ ಹಾ,
ನಾ ಇಷ್ಟು ದಿವಸ ಬಂದು ಗೌಡ್ರು ವಡ್ಡಿಗೆ ನೋಡೋ ಮಿತ್ರ.
ಅಲ್ಲಿ ಹೋಗ್ ಗೆಳೆಯ, ಬರ್ತಾನ ಅನ್ನೋದು ಇಲ್ಲಿ ಎಲ್ಲರಿಗೂ ಉಂಟು.
ಹಾ ಹಾ
ನಾನು ನೀನು ಕೂಡಿ ಪೇಟೆ ಅಡ್ಡಾಡ್ ಭಾಳ ದಿವಸ ಆತ್ ಗೆಳೆಯ.
ಹಲೋ ಹಲೋ,
ಹಾ,
ಗೆಳೆಯ ಅಡ್ಡಾಡಕ್ ಹೋಗೋಣ ಅಂತ ನೋಡು.
ಅಲ್ಲೋ ಮಿತ್ರ, ಮುಂದಾದ್ರೆ ಯಾವ್ದು ಕೇಳ್ತಾನೆ ಮಿತ್ರ?
ಅದೇನೋ ಚಂದ ಹೇಳಿ ಗೆಳೆಯ.
ಒಂದನದ ಸಗ ನಾನು ಪ್ಯಾಟ್ಯಾಗ ಕರಿತೀಯೋ ನೀ ನನಗ, ಗಟ್ಟಿ ಅರ್ವಿ ಇಲ್ಲೋ ನನ್ನ ಮೈಯ ಮ್ಯಾಗ, ಗಟ್ಟಿ
ಇಲ್ಲೋ ನನ್ನ ಮೈಯ ಮ್ಯಾಲ,
ಗಟ್ಟಿ ಅರ್ವಿ ಇಲ್ಲೋ ನನ್ನ ಮೈಯ ಮ್ಯಾಗ, ಗಟ್ಟಿ
ಇಲ್ಲೋ ನನ್ನ ಮೈಯ ಮ್ಯಾಲ,
ಹೊಸ ಒಡವಿ ಇಟ್ಟಿದೆಯೋ ಅಲಂಕಾರ ಸೌಕರ ಮಗನಂಗ, ಬಡವನ ಬರಲಾರೆನೋ ಹಿಂಗ, ಬಡವ ಬಡವನ ಬರಲಾರೆನೋ ಹಿಂಗ.
ಬರಲಾರೆ.
ಮರ ಮರ ಮರಗತೇನೋ ಮನದಾಗ ರೀತಿಲ್ಲೋ ಶಂಕರಗ, ಮರತ ಬಿಟ್ಟು ಈ ಭೂಮಿಯ ಮ್ಯಾಗ, ಮರತ ಬಿಟ್ಟು
ಈ ಭೂಮಿಯ ಮ್ಯಾಲ,
ಮರತ ಬಿಟ್ಟು ಈ ಭೂಮಿಯ ಮ್ಯಾಗ, ಮರತ ಬಿಟ್ಟು
ಈ ಭೂಮಿಯ ಮ್ಯಾಲ
ಗಡ್ಡ ಬೆಟ್ಟ ಗದಗಿನ ಶಾಪುರ ಬಸವಣ್ಣ ದೇವರ, ಆತ ಹೋಗಿ ಮಾಡುವೆ ನಮಸ್ಕಾರ,
ಮಾಡುವೆ ನಮಸ್ಕಾರ,
ಆತ ಹೋಗಿ ಮಾಡುವೆ ನಮಸ್ಕಾರ. ಆತ.
ಆಗೋಗಿ ಮಾಡುವೆ ನಮಸ್ಕಾರ.
ಅಲ್ಲೋ ಮಿತ್ರ, ನಾ ಈ ಮಾತು ತಿಳಿ ಬಂತಲ್ಲ ನಿಂಗ?
ಗೆಳೆಯ, ನೀ ಹೇಳಿ ಮಾತೇನ್ ತಿಳಿ ಬಂದಿಲ್ಲ, ಅದೇನು ಚಂದ ಹೇಳುವಂತ ನಾವು.
ಅಲ್ಲೋ ಮಿತ್ರ, ತಲಿ ಮ್ಯಾಲ ನೋಡಿದ್ರೆ ರುಮಾಲ್ ಸುತ್ತಿದಿ, ಮೈಯಾಗ ನೋಡ್ರಿ ಸೈ ಮೈ ಮ್ಯಾಲ ಅಂಗಿನೂ ಹಾಕಿದಿ, ಅದು ಅಲ್ದ ಮಸರಾಯಿ ದೋತ್ರಾನು ತುಟ್ಟಿದಿ, ಕೊಳ್ಳಾಗ ನೋಡಿದ್ರ ಡಾಗಿನೂ ಹಾಕಿದಿ, ಕೈಯಾಗ ನೋಡಿದ್ರ ಹತ್ತು ಬಳ ಹತ್ತು ಉಂಗ್ರ ಇಟ್ಟಿದ್ದಿ.
ಹಾ. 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 ಹಾ.
ನಿನ್ನಂತ ನಿಂಬಲ್ಲಿ ನನ್ನಂತ ಅರ್ಥ ಕರಿಬೇಕು ಅಂದ್ರೆ ಕುಡಿಸಬ ಇನ್ನೊಂದು ಮಿತ್ರ.
ಏನಂತ ಮಿತ್ರ?
ಬಂದ್ ನೋಡು ಸಂಗ್ಯಾ ನಂಬಲ್, ಬಂದ್ ನೋಡು ಸಂಗ್ಯಾ ಅಮಲ್ ಅಂತ ಮಿತ್ರ. ನಿನ್ನ ನಂಬಲ್ಲಿ ಬರಕ್ ನನ್ನ ನಾಚಿಕ್ ಬರ್ತದ ನೋಡು ಮಿತ್ರ.
ಗೆಳೆಯ ಹಿಂಗಂತಿಯಲ್ಲ, ಮುಂದೆ ಹೇಳ್ತಾನೆ ಕೇಳ.
ಅದನ್ನ ಹೇಳೋಂತ ಮಿತ್ರ.
ಹಲೋ ಹಲೋ. ಆ ನಡಿ ಬಾಳೆ ಹೋಗುಣು ಪ್ಯಾಟ್ಯಾಗ ಮಾರ್ವಾಡ ರಂಗಡ್ಯಾಗ, ನಡಿ ಬಾಳೆ ಹೋಗುಣು ಪ್ಯಾಟ್ಯಾಗ ಮಾರ್ವಾಡ ರಂಗಡ್ಯಾಗ, ಹೊಸ ತರದ ತರ ತರದ ರವಿ ಬಂದ ಅಂಗಡ್ಯಾಗ, ಹೊಸ ತರದ
ಅಂಗಡ್ಯಾಗ
ಹೊಸ ತರದ ತರ ತರದ ರವಿ ಬಂದ ಅಂಗಡ್ಯಾಗ.
ಹೊಸ ತರದ ಬಂದ ಅಂಗಡ್ಯಾಗ.
ಬೆಳ್ಳಿ ಬಂಗಾರ ಮಸ್ತಕ ಮನಿಯಾಗ ಕಡಿಮಿಲ್ಲ ಬಾಳ ನನಗ, ಬೆಳ್ಳಿ ಬಂಗಾರ ಮಸ್ತಕ ಮನಿಯಾಗ ಕಡಿಮಿಲ್ಲ ಬಾಳ ನನಗ, ತಾಯಿ ತಂದಿ ತಾಯಿ ತಂದಿ ಪ್ರೀತಿ ಬಾಳೋ ನನ್ನ ಮ್ಯಾಗ, ತಾಯಿ ತಂದಿ
ತಾಯಿ ತಾಯಿ ಪ್ರೀತಿ ಬಾಳು ನನ್ನ ಮ್ಯಾಲ,
ತಾಯಿ ತಂದಿ ತಾಯಿ ತಂದಿ ಪ್ರೀತಿ ಬಾಳೋ ನನ್ನ ಮ್ಯಾಗ.
ತಾಯಿ ತಂದೆ ತಾಯಿ ತಂದೆ ಬಾಳು ನನಗಾರ.
ಜರ್ದ ಶಲ್ಲೆ ತೊಗರ ಅಂಗಡ್ಯಾಗ ಇರಲು ಮೈಯ ಮ್ಯಾಗ, ಜರ್ದ ಶಲ್ಲೆ ತೊಗರ ಅಂಗಡ್ಯಾಗ ಇರಲು ಮೈಯ ಮ್ಯಾಗ, ಕೊಟ್ಟ ಮರತಾನೋ ಕೊಟ್ಟ ಮರತಾನೋ ಶಂಕರ ನನಗಾರ, ಕೊಟ್ಟ
ಕೊಟ್ಟ ಮರತಾನು ಕೊಟ್ಟ ಮರತಾನು ಶಂಕರ ನನಗಾರ.
ಕೊಟ್ಟ ಮರತಾನೋ ಕೊಟ್ಟ ಮರತಾನೋ ಶಂಕರ ನನಗಾರ.
ಕೊಟ್ಟ ಮರತಾನು ಕೊಟ್ಟ ಮರತಾನು ಶಂಕರ ನನಗಾರ.
ಬಾಳೆ ಇದ್ದರ ಇರ್ಬೇಕು ಗೆಳಿತಾನ ಆಗಲುದು ಬ್ಯಾಡಿಲ್ಲ, ಬಾಳೆ ಇದ್ದರ ಇರ್ಬೇಕು ಗೆಳಿತಾನ ಆಗಲುದು ಬ್ಯಾಡಿಲ್ಲ. ಯಾವ ಮಗನ ಯಾವ ಮಗನ ಅಂಜಿಕೆ ನಮಗಿನ್ನಾರ, ಯಾವ ಮಗನ
ಯಾವ ಮಗನ ಯಾವ ಮಗನ ನಮಗಾರ.
ಯಾವ ಮಗನ ಯಾವ ಮಗನ ಅಂಜಿಕೆ ನಮಗಿನ್ನಾರ.
ಯಾವ ಮಗನ ಯಾವ ಮಗನ.
ಗೆಳೆಯ ಗೆಳೆಯ, ನಾ ಹೇಳಿ ತಿಳಿ ಮಾತಂದ್ರ ಒಂತರ್ಲಂಗ.
ಗೆಳೆಯ, ನೀ ಹೇಳಿದ ಮಾತು ಏನು ತಿಳಿದು ಬಂದಿಲ್ಲ, ಚಂದ ಹೊಡೆದಳು ಮಿತ್ರ.
ಗೆಳೆಯ, ಬೆಳ್ಳಿ ಬಂಗಾರ ಅನ್ನೋದು ಮಣಿ ಒಳಗೆ ಕುಡಿ ಕೆಬ್ಬಣ ಆಗ್ಬೋದೈತೆ.
ಹಾ.
ಇದು ಅಲ್ದ ತಂದೆ ತಾಯಿ ಮ್ಯಾ ನನ್ನ ಮ್ಯಾ ಬಹಳಷ್ಟು ಪ್ರೇಮ.
ಹಾ.
ಗೆಳೆಯ, ಇದು ಅಲ್ದ ಆ ದುರ್ಗಾದೇವಿ ನನಗೆಲ್ಲೂ ಕಡಿಮೆ ಮಾಡಿಲ್ಲ.
ಹಾ. ಹಾ.
ಗೆಳೆಯ, ಮಾರವಾಡ ಹಂಗ ಕಲಾತೈತಲ್ವ, ನೋಡ್ಕೊಂಡ್ ಬರುವಂತ ನಾವು.
ಎದಕ್ಕೋ ಮಿತ್ರ?
ಗೆಳೆಯ, ನಿನಗ್ ಬೇಕ್ ಬೇಡದ ಅರ್ಬಿ ಕೊಡ್ಸಾಕು.
ಅಲ್ಲೋ ಮಿತ್ರ, ಕೂಳು ಕುಣಿಸ್ತಂತ ಅರಿ ಮೆರಿಸ್ತಂತ. ಅಲ್ಲೋ ಅಲ್ಲೋ ಮಿತ್ರ, ದೇವ್ರು ಕೊಟ್ಟದ್ದು ನುಂಗ್ನಿ, ಮನುಷ್ಯರು ಕೊಟ್ಟು ಅಂಗ್ನಿ. ನಿನ್ನ ಅರಿ ಇಂದ ಅರಿಬಿ ಕೊಡ್ಸಿ ನಾಳೆ ಅಂಗಿಸಿ ನಿನ್ನ ಅರಿ ಬಂದು ಮರೇಬೇಡ ಅಂತ ನೋಡು ಮಿತ್ರ.
ಗೆಳೆಯ, ನಿನ್ನಂತ ಜೀವನ ಗೆಳೆಯಾಕ ಅರ್ಬಿ ಕೊಡಿಸ ನಾ ಏನ್ ಅನ್ಸಲ್ ಗೆಳೆಯ. ಗೆಳೆಯ, ಮಾರವಾಡ ಅಂಗಡಿ ಕದಾ ತಿಕ್ತಲ್ವ, ನೋಡ್ಕೊಂಡ್ ಬರುವಂತ ನಾವು.
ಆತೋ ಮಿತ್ರ, ಹೋಗಿ ಬರ್ತಾನೆ.
ಹೋಗಿ ಬಾ ಮಾತ್ರ.
ಹಲೋ ಹಲೋ ಆ ಆ ನಾವು ಮಾರ್ವಾಡ್ಯಾರೋ ಮಾರ್ವಾಡ್ಯಾರೋ ಮುತ್ತು ಮಾಣಿಕ ವ್ಯಾಪಾರ ಮಾಡವರು ನಾವು.
ಮಾರ್ವಾಡರು ಮಾರ್ವಾಡರು ಓಟ ಮನಿಕ ವ್ಯಾಪಾರ ಮಾಡವರು.
ಹಾ, ನಾವು ಮಾರ್ವಾಡ್ಯಾರೋ ಮಾರ್ವಾಡ್ಯಾರೋ ಮುತ್ತು ಮಾಣಿಕ ವ್ಯಾಪಾರ ಮಾಡವರು.
ಮಾರ್ವಾಡರು ಮಾರ್ವಾಡರು ಓಟ ಮನಿಕ ವ್ಯಾಪಾರ ಮಾಡವರು.
ಶಾರ್ ಮುಂಬೈದೊಳಗ ನಮ್ಮ ವ್ಯಾಪಾರ ರೀ,
ಯಾರು ಮುಂಬೈದೊಳಗ ನಮ್ಮ ವ್ಯಾಪಾರರೇ,
ಶಾರ್ ಮುಂಬೈದೊಳಗ ನಮ್ಮ ವ್ಯಾಪಾರ ರೀ.
ಯಾರು ಮುಂಬೈದೊಳಗ ನಮ್ಮ ವ್ಯಾಪಾರರೇ.
ನಾವು ಮಾರ್ವಾಡ್ಯಾರೋ ಮಾರ್ವಾಡ್ಯಾರೋ ಮುತ್ತು ಮಾಣಿಕ ವ್ಯಾಪಾರ ಮಾಡವರು.
ಮಾರ್ವಾಡರು ಮಾರ್ವಾಡರು ಓಟ ಮನಿಕ ವ್ಯಾಪಾರ ಮಾಡವರು.
ಶಾರ್ ಹೊಂಗಲದೊಳಗ ನಮ್ಮ ವ್ಯಾಪಾರ ರೀ,
ಯಾರು ನಮ್ಮ ವ್ಯಾಪಾರರೇ,
ಶಾರ್ ಹೊಂಗಲದೊಳಗ ನಮ್ಮ ವ್ಯಾಪಾರ ರೀ.
ಯಾರು ನಮ್ಮ ವ್ಯಾಪಾರರೇ.
ನಾವು ಮಾರ್ವಾಡ್ಯಾರೋ ಮಾರ್ವಾಡ್ಯಾರೋ ಮುತ್ತು ಮಾಣಿಕ ವ್ಯಾಪಾರ ಮಾಡವರು ನಾವು.
ಮಾರ್ವಾಡರು ಮಾರ್ವಾಡರು ಓಟ ಮನಿಕ ವ್ಯಾಪಾರ ಮಾಡವರು.
ಓಹೋ, ನಮ್ದು ಗುಜರಾತಿ ದೇಶ.
ಲಾಯ್ಕಿಗೆ ಮಾತಾಡ.
ಆ ದೇಶ ಬಿಟ್ಟು ಈ ದೇಶಕ್ಕೆ ಯಾಕೆ ಬಂದಿದಾವ್? ನಾಲ್ಕು ದುಡ್ಡು ರೊಕ್ಕ ಮಾಡ್ಕೊಂಡು ಹೋಗಕ್ ಬಂದಿದಾವ್.
ಹಾ.
ನಮ್ದು ಮುಂಬೈದಲ್ಲಿ ಒಂದ್ ಅಂಗಡಿ ಇದೆ, ಬೈಲಹೊಂಗಲದಲ್ಲಿ ಒಂದ್ ಅಂಗಡಿ ಇದೆ. ಈ ಸದ್ದ ಈ ದುರ್ಗಮ್ಮ ಜಾತ್ರೆ ಒಳಗೆ ಅಂಗಡಿ ಹಚ್ಚಿ ಇರ್ಬಿ ವ್ಯಾಪಾರ ಮಾಡ್ಕೊಂಡು ಹೋಗಕ್ ಬಂದಿದಾವ್. ಏ ಕುಣ್ಕೆ ಮಗನ, ದೊಡ್ಡ ದೊಡ್ಡ ಅಂಗಡಿ ದೊಡ್ಡ ದೊಡ್ಡ ಅಂಗಡಿ ಕಸ ಕಸ ಹೊಡೆದ ಅಂಗಡಿ ಹಚ್.
ಓ ಸಾಕು.
ಹಾ, ಹಚ್ಕೊಬ್ರು ಹಚ್ಕೊಬ್ರು.
ಅಲ್ಲೋ ಮಿತ್ರ, ಮಾರಾಡಂಗ್ ಕಾ ತೆಗತ್ ನೋಡು ಮಾತ್ರ.
ಗೆಳೆಯ ತಿಗುತ್ತಲ್ಲ, ಹೋಗು ನೋಡಿ ಹಂಗಾರ.
ನಡಿ ಹೋಗೋಣ.
ಹಾ, ಬಾ ನೀನ್ ನಡಕ್.
ರಾಮ್ ರಾಮ್ ಮಾರ್ವಾಡಿ.
ರಾಮೇ ರಾಮ್ ಚಿಂಗಪ್ಪ, ರಾಮೇ ರಾಮ್.
ರಾಮ್ ರಾಮ್ ಮಾರ್ವಾಡಿ.
ರಾಮೇ ರಾಮ್ ಬೀಳಪ್ಪ, ರಾಮೇ ರಾಮ್. ಅರೆ ಚಿಂಗಪ್ಪ, ಬಾಳ ದಿವಸ ನಮ್ಮ ಅಂಗಡಿ ಕಡೆ ಬಂದಿದಾವ್.
ಏನ ಕೆಲಸ ಇದ್ರ ಬರೋದಿಲ್ಲ ಮಾರ್ವಾಡಿ.
ಅರೆ ಚಿಂಗಪ್ಪ, ನೀ ಗುಡಾನ್ ಗುಡ್ಡು ಮ್ಯಾಗ ಕುಂದ್ರು. ಅರೆ ಬೀಳಪ್ಪ, ನೀ ಚಾಪೆ ತುಣ್ಣಿ ಮ್ಯಾಗ ಕುಂದ್ರು.
ಅಲ್ಲೋ ಮಿತ್ರ, ಮ್ಯಾಲ ಕೇಳು.
ಯಾಕೋ ಮಿತ್ರ?
ಅಲ್ಲೋ ಮಿತ್ರ, ಮಾರ್ವಾಡಿ ಅಂಗಡಿಯಾಗ ಬಂದ್ ಇನ್ನ ಕಾಲಿಟ್ಟಿಲ್ಲ ನಿನಗ್ ನೋಡು ಗುಡಾರ ಮುಡ್ರ ಮ್ಯಾಲ ಕುಂದ್ರಂತಾನು, ನನಗೂ ಚಾಪಿ ತುನಿ ಮ್ಯಾಲ ಕುಂದಂತಾನು ಮಿತ್ರ ಅವ.
ಅಲ್ಲಿ ಹೋಗಿ ಗೆಳೆಯ, ಅವ್ರ ಭಾಷೆ ನಿಂಗೆ ಏನು ಅರ್ಥ ಆಗೋಲ್ಲ, ಸುಮ್ಮನೆ ವ್ಯಾಪಾರ ಮಾಡುವಂತ ನೋಡೋಣ.
ಆತೋ ಮಿತ್ರ.
ಅರೆ ಚಿಂಗಪ್ಪ, ಏನಂತಿದ ನಿಮ್ ಬೀಳಪ್ಪ?
ಏನಿಲ್ಲ ತಗೋ ಮಾರ್ವಾಡಿ.
ಅರೆ ಚಿಂಗಪ್ಪ, ಏನ್ ಬಾಳ ದಿವಸ ನಮ್ಮ ಅಂಗಡಿ ಕಡೆ ಬಂದಿದಾವ್?
ಹಲೋ ರಾ, ಅರ್ಬಿ ತರಕ್ ಬಂದೀವು ಮಾರ್ವಾಡಿ.
ಏನ್ ಇರ್ಬಿ ಬೇಕಾಗಿದಾವ್?
ಅರ್ಬಿ ಬೇಕಾಯ ನೋಡು.
ಏನೇನ್ ಬೇಕಾಗಿದಾವ್?
ಮಾರ್ವಾಡಿ, ಅಗದಿ ಉತ್ತಮ ಕಡ್ಡಿ ತರದ ರುಮಾಲ್ ಕೊಡಂದ.
ಅಚ್ಚಾ ಅಚ್ಚಾ. ಏ ಕುಣ್ಕೆ ಮಗನ, ಮ್ಯಾಗಿನ ಕಪಾಡ್ದಾಗ ಕಡ್ಡಿ ಜರದ ರುಮಾಲ ಕೊಡು. ಅರೆ ಚಿಂಗಪ್ಪ, ನೋಡಿದ ಅಗದಿ ಉಂಚಿ ಮಾಲ್ ಬೊಂಬೈದಿಂದ ತಂದಿದಾವ್.
ಗೆಳೆಯ, ಇದು ನಿನ್ನ ಮನ್ಸಿಗೆ ಬಂತಲ್ಲ ನೋಡು.
ಅಲ್ಲೋ ಮಿತ್ರ, ನಾನ್ ಹಿಂದಕ್ಕೂ ಸಿಗ್ತೇವಲ್ಲ ಮುಂದಕ್ಕೂ ಸಿಗ್ತೇವಲ್ಲ, ನಿನ್ನ ಮನುಷ್ಯ ಬಂದ್ರ ಬಂದಾಗ ನೋಡು ಮಿತ್ರ ನಂಗ.
ಮಾರ್ವಾಡಿ, ಇತರ ರೇಟ್ ಏನಂದಿ?
ಅರೆ ಚಿಂಗಪ್ಪ, ಇದು 5010 ರೂಪಾಯಿ ಆಗ್ತೈತೆ ನೋಡಿ ಚಿಂಗಪ್ಪ.
ಮಾರ್ವಾಡಿ, ಇದು ಒಂದಿರ್ಲಿ, ಅಗದಿ ಉತ್ತಮ ಮಸ್ಮಾಯಿ ಜೊತ್ರ ಕೊಡಂದ.
ಏ ಕುಣ್ಕೆ ಮಗನ, ನಡುವಿನ ಕಪಾಡ್ದಾಗ ಮಸರಾಯ್ ದೋತ್ರ ಇದೆ, ಕೊಡೊಂದು.
ಅಲ್ಲೇ ಆಜು ಬಾಜು ದುಡುಕ್ಲಿ. ಅರೆ ಚಿಂಗಪ್ಪ, ನೋಡಿ, ಅಗ್ದಿ ಉಂಚಿ ಮಾಲ್ ಕೋಲ್ಕತ್ತಾದಿಂದ ತಂದಿದಾವ್.
ಗೆಳೆಯ, ಇದು ನಿನ್ ಮನ್ಸಿಗೆ ಬಂತಲ್ಲ ನೋಡು.
ಅಲ್ಲೋ ಮಿತ್ರ, ನಾನ್ ಹಿಂದಕ್ಕೂ ತೊಟ್ಟಾವಲ್ಲ ಮುಂದಕ್ಕೂ ತೊಟ್ಟಾವಲ್ಲ, ನಿನ್ನ ಮನುಷ್ಯ ಬಂದ್ ಬಂದಂಗ ನೋಡು ಮಿತ್ರ.
ಮಾರ್ವಾಡಿ, ಇತರ ರೇಟ್ ಏನಂದಿ?
ಅರೆ ಚಿಂಗಪ್ಪ, ಇದು 3000 ಆಗ್ತೈತ್ ನೋಡು.
ಮಾರ್ವಾಡಿ, ಇದು ಒಂದಿರ್ಲಿ, ಅಗದಿ ಉತ್ತಮ ಸೇಲ್ ಮಲವಲ್ಲ ಹೆಂಗಿ ತೆಗಿವಂದ.
ಏ ಕುಣ್ಕ ಮಗನ, ಅಲ್ಲಿ ಕೆಳಗಿನ ಕಪಾಡ್ದಾಗ ಮೊಸರ ದೋತ್ರ ಇದೆ, ಕೊಡೊಂದ. ಅಲ್ಲೇ ನೋಡು, ಸಂಧ್ಯಾಗ ಇರ್ಬೋದು, ಹುಡುಕೊಡು. ಅರೆ ಚಿಂಗಪ್ಪ, ನೋಡಿದ ಅಗದಿ ಉಂಚಿ ಮಾಲ್ ಹುಬ್ಳಿಂದ ತಂದಿದಾವ್.
ಗೆಳೆಯ, ಇದು ನಿನ್ ಮನ್ಸಿಗೆ ಬಂತಲ್ಲ ನೋಡು.
ಅಲ್ಲೋ ಮಿತ್ರ, ನಾನ್ ಹಿಂದಕ್ಕೂ ಹುಟ್ಟವಲ್ಲ ಮುಂದಕ್ಕೂ ಹುಟ್ಟವಲ್ಲ, ನಿನ್ನ ಮನುಷ್ಯ ಬಂದ ನನ್ನ ಮನುಷ್ಯ ಬಂದಂಗ ನೋಡು ಮಿತ್ರ.
ಮಾರ್ವಾಡಿ, ಇತರ ರೇಟ್ ಏನಂದಿ?
ಅರೆ ಚಿಂಗಪ್ಪ, ಇದು 2000 ಆಗ್ತೈತ್ ನೋಡು.
ಮಾರ್ವಾಡಿ, ಎಲ್ಲಾ ಕುಡಿ ಎಷ್ಟಾತ್ ನಿನ್ ಲೆಕ್ಕ?
ಅರೆ ಚಿಂಗಪ್ಪ, 10,008 ರೂಪಾಯಿ ಆಯ್ತು ನೋಡು.
ಗಾತತ್ತಲ್ಲೋ ಮಾರ್ವಾಡಿ.
ಅರೆ ಅರೆ ಚಿಂಗಪ್ಪ, ಇನ್ ದೋತ್ರದಾಗ ಎತ್ಕೊಂಡಿದಾವ್?
ಇಲ್ಲೋ ಮಾರ್ವಾಡಿ, ನಾನು ನನ್ನ ಗೆಳೆಯ ಕೂಡಿ ಸಹಜ ಪೇಟೆ ಅಡ್ಡಾಡ್ಕೊಂತ ಬಂದು ರೊಕ್ಕ ನೋಡ್ರ ಮನ್ಯಾಗ ಮರ್ತ್ ಬಂದಾನೆ. ನಾ ಮನಿ ಹೋಗಿ ರೊಕ್ಕ ತರೋ ಮಟ್ಟ ನೀನ್ ನಿಂದ್ರಬೇಕಾಕತ್ ನೋಡೋ ಮಾರ್ವಾಡಿ.
ಅರೆ ಚಿಂಗಪ್ಪ, ಹಿಂದ್ಕಿನ ಬಾಕಿನಿಲ್ಲ ಮುಂದ್ಕಿನ ಬಾಕಿನಿಲ್ಲ, ಕೊಡ್ತಾ ಕೊಡ್ತಾ ನಿಮ್ಮ ಅಪ್ಪನ ಗಂಡ್ ಕೊಡ್ತಾವ್, ಕೊಟ್ಟು ಹೋಗಾಕಬೇಕ್.
ಅಲ್ಲೋ ಮಾರ್ವಾಡಿ, ನನ್ನ ಮ್ಯಾಗ ಅಷ್ಟು ವಿಶ್ವಾಸ ಇಲ್ಲ ಅಂತಂದ್ರ ನನ್ನ ಜೀವನದ ಗೆಳೆಯ ಯಾವ್ದು ಬಾಳಣ ನಾ ಇಲ್ಲೇ ನೀ ಇಲ್ಲೇ ನಿಂದ್ರಿಸಿ ನಾ ಮನಿ ಹೋಗಿ ರೊಕ್ಕ ತರ್ತಾನ ನೋಡೋ ಮಾರ್ವಾಡಿ.
ಅರೆ ಚಿಂಗಪ್ಪ, ಅಟ್ ಮಾಡು ಚಿಂಗಪ್ಪ.
ಅಲ್ಲೋ ಗೆಳೆಯ, ನಾನು ನೀವು ಸಹಜ ಪೇಟೆ ಅಡ್ಡಾಡ್ಕೊಂಡ್ ಬಂದಿದ್ದು ನಿನಗೂ ಗೊತ್ತೈತೆ.
ಹಾ. ಹಾ.
ನಾ ನೋಡ್ರ ರೊಕ್ಕ ಮನ್ಯಾಗ ಮರ್ತ್ ಬಂದಾನೆ.
ಹಾ.
ನಾ ಮನಿ ಹೋಗಿ ರೊಕ್ಕ ತರೋ ಮಟ್ಟ ಈ ಮಾರ್ವಾಡಿ ಅಂಗಡಿಯಾಗ ನಿಂದಿರ್ಬೇಕಾಯ್ತು ಆಕತ್ ನೋಡು ಮಾರ್ವಾಡಿ.
ಅಲ್ಲೋ ಮಿತ್ರ, ನೀ ಅರಿಬಿ ಕೊಡಿಸಿ ಮಾರವಾಡಿ ಅಂಗಡಿಯಾಗ ಒತ್ತಿಟ್ಟು ಹೋಗ್ಬೇಕಂತ 2 ದಿನದಿಂದ ಇದ್ಯಾ ಬರ್ಕೊಂತದ್ದು ಮಿತ್ರ ನೀ.
ಯಾಕೋ ಮಿತ್ರ? ಗೆಳೆಯ, ನೀ ಹಿಂಗ್ ತಿಳ್ಕೊತಿ ಅಂತಂದ್ರ ನಾನಾ ಮನಿ ಹೋಗಿ ರೊಕ್ಕ ತಗೊಂಬರ್ತಾನೆ, ನೀನ ಇಲ್ಲಿದ್ರು ಅಂತ ನಾವು.
ಅಲ್ಲೋ ಮಿತ್ರ, ನಾ ಇರೋದಿನ ನೀ ಇರೋದಿನ, ನೀನ ಹೋಗಿ ಬರೋಂತ ನಾವು ಮಿತ್ರ.
ಗೆಳೆಯ, ಹಂಗಂದ್ಯಲ್ಲ, ಹೋಗಂತ.
ಅರೆ ಬೀಳಪ್ಪ, ಹೇಳ್ದಂಗೆ ಕೇಳು.
ಅದೇನು ಹೇಳು ನಾ ಗೋಮಾರವಾಡಿ.
ಅರಿವಿ ಲೆಕ್ಕ ಕೊಟ್ಟ ಹೋಗಪ್ಪ ನೀನ, ಅರಿವಿ ಲೆಕ್ಕ ಕೊಟ್ಟ ಹೋಗಪ್ಪ ನೀನ, ಹಿಂದಿನ ಬಾಕಿ ಉಳಿದತ್ತ ವರಸತ. ಹಿಂದಿನ ಬಾಕಿ,
ಹಿಂದಿನ ಬಾಕಿ ಉಳದಕ್ಕ ವರಸನ,
ಏ ಹಿಂದಿನ ಬಾಕಿ ಉಳಿದತ್ತ ವರಸತ.
ಹಿಂದಿನ ಬಾಕಿ ಉಳದಕ್ಕ ವರಸನ,
ಏ ಮುಂಬೈದಿಂದ ತಂದೆ ಓರೆ ಸಿಂಹಾಲ, ಮುಂಬೈದಿಂದ ತಂದೆ ಓರೆ ಸಿಂಹಾಲ, ದೋತ್ರ ಪೌಡ ಜರದ ರೂಮಾಲ.
ಪೌಡ ಜರದ ರುಮಾಲ.
ಏ ದೋತ್ರ ಪೌಡ ಜರದ ರೂಮಾಲ.
ದೋತ್ರ ಪೌಡ ಜರದ ರುಮಾಲ.
ಶೇಡ್ಜಿ ಗಂಟ ಬಿದ್ದಿಲ್ಲೋ ಪೂಕಟ, ಶೇಡ್ಜಿ ಗಂಟ ಬಿದ್ದಿಲ್ಲೋ ಪೂಕಟ, ವಜ್ಜನ ಮಗನ ಕೊಟ್ಟೋಗೋ ನನ್ನ ಲೆಕ್ಕ.
ವಜ್ಜನ ಮಗನ ಕೊಟ್ಟೋಗೋ ನಮ್ಮ ಲೆಕ್ಕ.
ಏ ವಜ್ಜನ ಮಗನ ಕೊಟ್ಟೋಗೋ ನನ್ನ ಲೆಕ್ಕ.
ವಜ್ಜನ ಮಗನ ಕೊಟ್ಟೋಗೋ ನಮ್ಮ ಲೆಕ್ಕ.
ದೇಶದೊಳು ಮುರುಗೋಡ ಬಿತ್ತ ಬೆಳಕ, ದೇಶದೊಳು ಮುರುಗೋಡ ಬಿತ್ತ ಬೆಳಕ, ಕವಿ ಮಾಡಿ ಹಾಡಿ ಹೇಳುವುದಕ. ಕವಿ
ಮಾಡಿ ಹಾಡಿ ಹೇಳುದಕ.
ಏ ಕವಿ ಮಾಡಿ ಹಾಡಿ ಹೇಳುವುದಕ.
ಕವಿ ಮಾಡಿ ಹಾಡಿ ಹೇಳುದಕ. ಅರೆ ಬೀಳಪ್ಪ, ಅರೆ ಬೀಳಪ್ಪ, ನಿಮ್ ಚಿಂಗಪ್ಪ ರೊಕ್ಕ ತರ್ತಾನೆ ಅಂತ ಹೇಳ್ದ, ಹೊತ್ತ ಹೋದ. ನಿಮ್ ಚಿಂಗಪ್ಪ ರೊಕ್ಕ ತರ್ತಾನ, ಸ್ವಲ್ಪ ಜಾಡು ಮಾಡ್ ಜಾಡು.
ಜಾಡು ಅಂದ್ರೇನು ಮರವಾಡೆ?
ಕಸ ಹೊಡಿ ಕಸ.
ಆತ್ವ ಮರವಾಡೆ.